ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ pallavi idoor. ಇವತ್ತು ನಾವು ಸ್ಟ್ರೆಸ್ ಅಥವಾ ನಮ್ಮ ಒತ್ತಡ ಏನಿದೆ, ಈ ಒತ್ತಡ ಯಾವ ಯಾವ ರೀತಿಯಲ್ಲಿ ನಮ್ಮ ವೈಟಮಿನ್ಸ್, ಮಿನರಲ್ಸ್ ಅಥವಾ ನ್ಯೂಟ್ರಿಯೆಂಟ್ಸ್ ನಾವೇನು ತೊಗೊಳ್ತೀವಿ ಅಥವಾ ಪೋಷಕಾಂಶ ನಾವೇನು ತಗೊಳ್ತೀವಿ ಅದನ್ನು ನಮ್ಮ ದೇಹಕ್ಕೆ ಸಿಗದೇ ಇರುವ ಹಾಗೆ ಅಥವಾ ಅದರ ಡೆಫಿಷಿಯನ್ಸಿ ಆಗುವ ಹಾಗೆ ಮಾಡುತ್ತೆ ಮತ್ತು ಸ್ಟ್ರೆಸ್ ನಮ್ಮ ಆರೋಗ್ಯವನ್ನು ಹಾಳು ಮಾಡೋದಕ್ಕೆ ಯಾವ ರೀತಿಯೆಲ್ಲ ಕಾರಣ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಎಲ್ರಿಗೂ ಗೊತ್ತಿರೋ ಹಾಗೆ ಸಾಮಾನ್ಯವಾಗಿ ನಾವು ಜಂಕ್ ಫುಡ್ ತಿಂದರೆ ಅಥವಾ ನಾವು ತಿನ್ನುವ ಆಹಾರದಲ್ಲಿ ನ್ಯೂಟ್ರಿಯೆಂಟ್ಸ್ ಅಥವಾ ಪೋಷಕಾಂಶಗಳು ಸರಿಯಾಗಿ ಇಲ್ಲದೇ ಇದ್ದರೆ ಅಥವಾ ನಮಗೆ ಬ್ಯಾಲೆನ್ಸ್ಡ್ ಡಯಟ್ ಅಥವಾ ಎಲ್ಲ ಪೋಷಕಾಂಶಗಳನ್ನು ಸಿಗುವ ರೀತಿಯ ಆಹಾರವನ್ನು ತಗೊಳ್ಳಿಕ್ಕೆ ಗೊತ್ತಿಲ್ಲ ಅಂದರೆ ಇಂಥ ಸಂದರ್ಭಗಳಲ್ಲೆಲ್ಲ ನಮಗೆ ವೈಟಮಿನ್ಸ್ ಮತ್ತು ಮಿನರಲ್ಸ್ ಏನಿದೆ ಅದರ ಡೆಫಿಷಿಯನ್ಸಿ ಆಗೋದು ಸಾಮಾನ್ಯವಾಗಿರುತ್ತೆ. ಆದರೆ ಇದೆಲ್ಲದ ಎಲ್ಲದರ ಜೊತೆಗೆ ಸ್ಟ್ರೆಸ್ ಕೂಡ ಈ ವೈಟಮಿನ್ಸ್ ಮತ್ತು ಮಿನರಲ್ಸ್ನ ಡೆಫಿಷಿಯನ್ಸಿ ಆಗಲಿಕ್ಕೆ ಕಾರಣ ಆಗುತ್ತೆ ಅನ್ನೋದು ಬಹಳ ಮುಖ್ಯವಾದ ಅಂಶ. ಇನ್ನು ಸ್ಟ್ರೆಸ್ ಇದ್ದಾಗ ಸ್ಟ್ರೆಸ್ ಬೇರೆ ಬೇರೆ ರೂಪದ ಕಾಯಿಲೆಗಳಿಗೆ ಅಥವಾ ದೇಹದ ಆರೋಗ್ಯದ ಮೇಲೆ ಪರಿಣಾಮ ಬೀರುವಂಥ ಬೇರೆ ಬೇರೆ ತೊಂದರೆಗಳಿಗೆ ಕಾರಣ ಆಗುತ್ತೆ ಅನ್ನೋದು ಬಹುಶಃ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ಅದರಲ್ಲಿ ಮುಖ್ಯವಾಗಿ ತೊಗೊಳಕ್ಕೆ ಹೋದರೆ ನಮಗೆ ಅಲ್ಸರ್ ಅಂತ ಏನು ಕರಿತೀವಿ, ಹುಣ್ಣು ಅನ್ನುವಂಥದ್ದು ಏನಿದೆ ಅದು ಬಹಳ ಪ್ರಮುಖವಾದದ್ದು, ಅದು ಸ್ಟ್ರೆಸ್ಸಿಂದ ಬರುತ್ತೆ. ಇನ್ನು ಹಾರ್ಟ್ ಅಟ್ಯಾಕ್ ಏನಿದೆ ಅದು ಕೂಡ ಬಹುತೇಕ ಸಂದರ್ಭಗಳಲ್ಲಿ ಸ್ಟ್ರೆಸ್ ಕಾರಣ ಆಗುತ್ತೆ, ಅದಕ್ಕೆ ಕೂಡ ಸ್ಟ್ರೆಸ್ ಕಾರಣ ಆಗಿರುತ್ತೆ. ಇನ್ನು ಅದರ ಜೊತೆಗೆ ನಮಗೆ ಆಂಗ್ಸೈಟಿ ಅಥವಾ ಡಿಪ್ರೆಷನ್ ಅಂತ ನಾವು ಮಾನಸಿಕ ಸಮಸ್ಯೆಗಳೇನಿದೆ ಅದಕ್ಕೂ ಕೂಡ ಸ್ಟ್ರೆಸ್ಸೇ ಕಾರಣ ಆಗಿರುತ್ತೆ. ಅದರ ಜೊತೆಗೆ ಹೈ ಬ್ಲಡ್ ಪ್ರೆಷರ್ ಅಥವಾ ಹೈಪರ್ ಟೆನ್ಷನ್ ಅಂತ ಏನು ಕರಿತೀವಿ, ಹೈ ಬ್ಲಡ್ ಪ್ರೆಷರ್ ಕೂಡ ಸ್ಟ್ರೆಸ್ಸಿಂದ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇವೆಲ್ಲವೂ ನಮಗೆ ಹೆಸರಿಸ್ಬಹುದಾದಂಥ, ಅಂದರೆ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುವಂಥ ಸಮಸ್ಯೆಗಳು. ಈ ಹೈ ಬ್ಲಡ್ ಪ್ರೆಷರ್ ಅಥವಾ ಹೈಪರ್ ಟೆನ್ಷನ್ ಶುರುವಾಗೋದ್ರಿಂದ ಏನೇನು ಆಗ್ಬೋದು ಅನ್ನೋದು ಕೂಡ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿದೆ ಅಂತ ಅಂದ್ಕೊತೀನಿ. ಈ ಆ ಹೈಪರ್ ಟೆನ್ಷನ್ ಮೇಲೇ ನಾನೊಂದು ಎಪಿಸೋಡ್ ಕೂಡ ಮಾಡಿದ್ದೀನಿ. ಇನ್ನು ಇದಲ್ಲದೆ ನಮ್ಮ ದೇಹದ ಇಮ್ಯೂನ್ ಸಿಸ್ಟಮ್ ಅಥವಾ ರೋಗ ನಿರೋಧಕ ಶಕ್ತಿ ಅಂತ ನಾವೇನು ಕರಿತೀವಿ ಅದು ಬಹಳ ಬಹಳ ಕುಂಠಿತ ಆಗೋದು ನಾವು ಸ್ಟ್ರೆಸ್ಸಲ್ಲಿದ್ದಾಗ. ಅಂದರೆ ನಮ್ಮ ದೇಹ ಬೇರೆ ಬೇರೆ ವೈರಸ್ಗಳಿಗೆ ಅಟ್ಯಾಕ್ ಮಾಡಿ ಅಥವಾ ವೈರಸ್ಗಳ ವಿರುದ್ಧ ಹೋರಾಡುವಂಥ ಶಕ್ತಿ ಏನಿದೆ ಅದು ಕಳ್ಕೊಳ್ತಾ ಹೋಗುತ್ತೆ. ಅದು ಕಳ್ಕೊಂಡಾಗ ಬೇರೆ ಬೇರೆ ರೂಪದ ವೈರಸ್ ಈಗಂತೂ ವಾತಾವರಣದಲ್ಲಿ ಮತ್ತು ಚಾಲ್ತಿಯಲ್ಲಿ ಬಹಳಷ್ಟು ವೈರಸ್ಗಳು ಅಥವಾ ವೈರಸ್ ಅಟ್ಯಾಕ್ಗಳು ಆಗುವಂಥದ್ದು ಇದ್ದೇ ಇದೆ. ಅಂಥದ್ರಲ್ಲಿ ಒಂದು ವೇಳೆ ನಮ್ಮ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಗಿದ್ದರೆ ಅಥವಾ ಸ್ಟ್ರೆಸ್ ತುಂಬ ಇದ್ದಾಗ ಈ ವೈರಸ್ಗಳು ಬಹಳ ಬೇಗ ನಮ್ಮ ದೇಹಕ್ಕೆ ಅಟ್ಯಾಕ್ ಮಾಡಬಹುದು ಮತ್ತು ಅದರಿಂದ ಆಗುವಂಥ ಕಾಂಪ್ಲಿಕೇಶನ್ಗಳು ಬಹಳಷ್ಟು ಜನ ನೋಡಿದ್ದೀರಿ. ಅದರಲ್ಲೂ ಇತ್ತೀಚೆಗೆ ಕೋವಿಡ್ ನೈನ್ಟೀನ್ ಬಂದಾಗ ಬಹಳಷ್ಟು ಜನರ ಇಮ್ಯೂನ್ ಸಿಸ್ಟಮ್ ಯಾರದ್ದು ವೀಕ್ ಇತ್ತೋ ಅವರಿಗೇ ಅತಿ ಹೆಚ್ಚು ಅದರ ಅಟ್ಯಾಕ್ ಆಗಿರುವಂಥದ್ದು ಎಲ್ಲರೂ ನೋಡಿರುವಂಥ ವಿಚಾರ. ಹಾಗಾಗಿ ಸ್ಟ್ರೆಸ್ ಅನ್ನುವಂಥದ್ದು ಈ ರೀತಿ ಇಮ್ಯೂನ್ ಸಿಸ್ಟಮನ್ನು ಕೂಡ ಸಂಪೂರ್ಣವಾಗಿ ಡ್ಯಾಮೇಜ್ ಮಾಡುತ್ತೆ. ಹಾಗಾಗಿ ಇವಿ ಎಲ್ಲ ವಿಚಾರಗಳೇನು ನಾನು ಹೇಳಿದೆ, ಇವಿಷ್ಟು ಸ್ಟ್ರೆಸ್ಸಿಂದ ಬರುವಂಥ ಡಿಸೀಸಸ್ಗಳು ಅಥವಾ ಬಹುತೇಕ ದೊಡ್ಡ ದೊಡ್ಡ ಸಮಸ್ಯೆಗಳು ಅಂತ ಹೇಳಿದ್ರೆ, ಇದು ಅಲ್ಲದೆ ಸ್ಟ್ರೆಸ್ ಏನು ಮಾಡುತ್ತೆ ಅಂದರೆ, ನಾವು ಏನು ವೈಟಮಿನ್ಸ್ ಅಥವಾ ಮಿನರಲ್ಸ್ ತಗೊಳ್ತೀವಿ, ಅದು ಆಹಾರದಲ್ಲಿ ತಗೊಂಡ್ರೂ ಕೂಡ ಅದು ನಮ್ಮ ದೇಹಕ್ಕೆ ಸೇರದೇ ಇರುವ ಹಾಗೆ ನೋಡ್ಕೊಳ್ಳುತ್ತೆ. ಮತ್ತು ವೈಟಮಿನ್ಸ್ ಮತ್ತು ಮಿನರಲ್ಸನ್ನು ತಗೊಳ್ಳದೆ ಇದ್ದರೂ ಕೂಡ ಅದರಿಂದ ಆಗುವಂಥ ಸಮಸ್ಯೆಗಳನ್ನು ದುಪ್ಪಟ್ಟು ಮಾಡ್ತಾ ಹೋಗುತ್ತೆ. ಹಾಗೆ ಈ ಸ್ಟ್ರೆಸ್ ಅನ್ನೋದು ನಮಗೆ ಬಹುತೇಕ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ಇನ್ನು ಬಹುತೇಕ ಜನ ಸ್ಟ್ರೆಸ್ಗೆ ಒಳಗಾದಾಗ ಅಥವಾ ಸ್ಟ್ರೆಸ್ಫುಲ್ ಸಿಚುವೇಶನಲ್ಲಿದ್ದಾಗ ಅಥವಾ ಪ್ರೊಲಾಂಗ್ಡ್ ಸ್ಟ್ರೆಸ್ ಅಥವಾ ಕ್ರೋನಿಕ್ ಸ್ಟ್ರೆಸ್ ಅಂತ ನಾವೇನು ಕರಿತೀವಿ ಅಂಥ ಸಂದರ್ಭದಲ್ಲಿ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಡಿಪ್ರೆಷನ್ ಟ್ಯಾಬ್ಲೆಟ್ಗಳನ್ನಿರ್ಬೋದು ಅಥವಾ ಆಂಗ್ಸೈಟಿ ಮೆಡಿಸಿನ್ಸ್ ಇರ್ಬೋದು, ಇಂಥವುಗಳನ್ನು ತಗೊಳ್ತಾರೆ. ಅಥವಾ ಹಾಗೆ ಡಾಕ್ಟರ್ಸ್ ಡಾಕ್ಟರ್ ಹತ್ರ ಹೋಗಿ ಡಾಕ್ಟರ್ ಅವರಿಗೆ ಅಂಥ ಮೆಡಿಸಿನ್ಗಳನ್ನು ಕಳ್ ಕೊಡ್ಬೋದು. ಈ ಮೆಡಿಸಿನ್ಗಳು ಕೂಡ ಸ್ಟ್ ನ್ಯೂಟ್ರಿಯೆಂಟ್ಸ್ನ ಕಡಿಮೆ ಮಾಡ್ತಾ ಬರುತ್ತೆ. ಅಂದರೆ ಸ್ಟ್ರೆಸ್ ಹಾರ್ಮೋನನ್ನು ಕಂಟ್ರೋಲ್ ಮಾಡುವಂಥ ಅಥವಾ ಸ್ಟ್ರೆಸ್ಸನ್ನು ಕಂಟ್ರೋಲ್ ಮಾಡುವಂಥ ಮೆಡಿಸಿನ್ಸ್ ಏನಿದೆ ಅದು ಕೂಡ ನ್ಯೂಟ್ರಿಯೆಂಟ್ಸ್ ಡೆಫಿಷಿಯನ್ಸಿಗೆ ಕಾರಣ ಆಗುತ್ತೆ. ಒಂದು ಕಡೆಯಿಂದ ಸ್ಟ್ರೆಸ್ಸೇ ನ್ಯೂಟ್ರಿಯೆಂಟ್ಸ್ ಡೆಫಿಷಿಯನ್ಸಿಗೆ ಕಾರಣ ಆದರೆ ಅದ್ರ ಜೊತೆಗೆ ಅದಕ್ಕೆ ತೆಗೆದುಕೊಳ್ಳುವಂಥ ಮೆಡಿಸಿನ್ ಏನಿದೆ ಅದು ಕೂಡ ನ್ಯೂಟ್ರಿಯೆಂಟ್ಸ್ನ ಕೊರತೆಗೆ ಕಾರಣ ಆಗುತ್ತೆ. ಹಾಗೆ ಪ್ರಮುಖವಾಗಿ ನ್ಯೂಟ್ರಿಯೆಂಟ್ಸ್ನ ಕೊರತೆಗೆ ಕಾರಣ ಆಗುವಂಥದ್ರಲ್ಲಿ ಮೊದಲನೇದಾಗಿ ಬರುವಂಥದ್ದು ವೈಟಮಿನ್ ಬಿ, ಅದರಲ್ಲೂ ಬಿ ಸಿಕ್ಸ್ ಅಂತ ಏನು ಕರಿತೀವಿ ಅದು, ಮತ್ತು ಕೋಎನ್ಝೈಮ್ ಕ್ಯೂ ಟೆನ್ ಅಂತ ಒಂದು ಬರುತ್ತೆ. ಕೋಎನ್ಝೈಮ್ ಕ್ಯೂ ಟೆನ್ ಯಾವ ಥರ ಕೆಲಸ ಮಾಡುತ್ತೆ ಅಂದರೆ, ದೇಹದಲ್ಲಿ ಫ್ರೀ ರ್ಯಾಡಿಕಲ್ಸ್ ಜಾಸ್ತಿ ಆಗಿ ಅದರಿಂದ ಸಮಸ್ಯೆಗಳು ಆಗುತ್ತಲ್ವ, ಕಾಂಪ್ಲಿಕೇಶನ್ಸ್, ಅಂಥ ಕಾಂಪ್ಲಿಕೇಶನ್ಸ್ನ ತಡಿಲಿಕ್ಕೆ ಅಥವಾ ಫ್ರೀ ರ್ಯಾಡಿಕಲ್ಸನ್ನೇ ತಡಿಲಿಕ್ಕೆ ಇರುವಂಥ ಒಂದು ಪ್ರಬಲವಾದ ಆ್ಯಂಟಿ ಆಕ್ಸಿಡೆಂಟ್ ಅಂತಲೇ ಕರಿತೀವಿ ಇದನ್ನು, ಈ ಕೋಎನ್ಝೈಮ್ ಕ್ಯೂ ಟೆನ್. ಇನ್ ಇದರಿಂದ ಬಹುತೇಕ ಕ್ಯಾನ್ಸರ್ನಂಥ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ನಿರ್ವಹಿಸಲಿಕ್ಕೆ ಬಹಳ ಸಹಕಾರಿಯಾಗುವಂಥದ್ದು. ಅಥವಾ ಆ್ಯಂಟಿ ಆಕ್ಸಿಡೆಂಟ್ ಆಗಿ ನಮಗೆ ಎಷ್ಟೆಲ್ಲ ಸಹಕಾರಿ ಇದೆ ಆ ಥರದ ಎಲ್ಲ ಸಹಾಯಕ್ಕೆ ಬರುವಂಥ ಒಂದು ಎನ್ಝೈಮ್ ಇದು. ಅದರ ಡೆಫಿಷಿಯನ್ಸಿ ಕೂಡ ಆಗ್ತಾ ಹೋಗುತ್ತೆ ದೇಹದಲ್ಲಿ. ಅದರಿಂದ ಆಟೋಮ್ಯಾಟಿಕಲಿ ಎಲ್ರಿಗೂ ಅರ್ಥ ಆಗುವಂಥದ್ದು ದೇಹದಲ್ಲಿ ಫ್ರೀ ರ್ಯಾಡಿಕಲ್ಸ್ ಕೂಡ ಜಾಸ್ತಿ ಆಗುತ್ತೆ. ಅಂದರೆ ಸ್ಟ್ರೆಸ್ ಜಾಸ್ತಿ ಆಗ್ತಾ ಇದ್ದಂಗೆ ಸ್ಟ್ರೆಸ್ನ ಮೆಡಿಕೇಷನ್ನೇ ಇರ್ಬೋದು ಅಥವಾ ಸ್ಟ್ರೆಸ್ಸೇ ಇರ್ಬೋದು, ಇವೆರಡೂ ಸೇರಿ ಮಾಡುವಂಥದ್ದು ನಮ್ಮ ದೇಹಕ್ಕೆ ಪ್ರಮುಖವಾಗಿ ಬೇಕಾಗುವಂಥ ಅಂಶಗಳನ್ನೇ ಕಡಿಮೆ ಮಾಡ್ತಾ ಕುಂಠಿತಗೊಳಿಸ್ತಾ ಬರುತ್ತೆ ಅಂತ ಹೇಳ್ಬೋದು. ಇನ್ನು ಟಾಪ್ ತ್ರೀ ನ್ಯೂಟ್ರಿಯೆಂಟ್ಸ್ ಅಥವಾ ಬಹಳ ಪ್ರಮುಖವಾಗಿ ಮೂರು ನ್ಯೂಟ್ರಿಯೆಂಟ್ಸ್ ಅಥವಾ ಪೋಷಕಾಂಶಗಳು ನಮ್ಮ ದೇಹದಲ್ಲಿ ಸ್ಟ್ರೆಸ್ನಿಂದ ಕೊರತೆ ಆಗುವಂಥದ್ದು ಅಂತ ನೋಡಿದ್ರೆ, ಒಂದು ಮೆಗ್ನೀಷಿಯಂ, ಇನ್ನೊಂದು ಜಿಂಕ್, ಮತ್ತೊಂದು ವೈಟಮಿನ್ ಬಿ ತ್ರೀ. ಈ ಮೆಗ್ನೀಷಿಯಂ ಇರ್ಬೋದು ಅಥವಾ ಜಿಂಕ್ ಇರ್ಬೋದು, ವೈಟಮಿನ್ ಬಿ ತ್ರೀ ಏನಿದೆ, ಇದು ಮೂರು ಕೂಡ ನಮ್ಮ ದೇಹದಲ್ಲಿ ಆ್ಯಂಟಿ ಆಂಗ್ಸೈಟಿ ಅಥವಾ ಆ್ಯಂಟಿ ಡಿಪ್ರೆಷನ್ ಕಂಟೆಂಟ್ ಆಗಿ ಅಥವಾ ಆ ರೂಪದಲ್ಲಿ ಕೆಲಸ ಮಾಡುತ್ತೆ. ಇವುಗಳ ಇವುಗಳ ಡೆಫಿಷಿಯನ್ಸಿಯನ್ನು ಡೆಫಿಷಿಯನ್ಸಿ ಆಗೋದ್ರಿಂದ ಸ್ಟ್ರೆಸ್ ಮೇಲೆ ಸ್ಟ್ರೆಸ್ ಆದ ಹಾಗೆ ಅಥವಾ ಸ್ಟ್ರೆಸ್ಸು ಓವರ್ಲೋಡ್ ಆದ ಹಾಗೆ ಆಗುತ್ತೆ ಹೊರತು ಸ್ಟ್ರೆಸ್ಸನ್ನು ಕಂಟ್ರೋಲ್ನಲ್ಲಿ ಇಟ್ಕೋಬೇಕಾಗಿರುವಂಥ ಈ ನ್ಯೂಟ್ರಿಯೆಂಟ್ಸ್ಗಳನ್ನೇ ಸ್ಟ್ರೆಸ್ ಡ್ಯಾಮೇಜ್ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಇದಲ್ಲದೆ ಇನ್ನು ಇದಲ್ಲದೆ ನಾವು ಸ್ಟ್ರೆಸ್ಸನ್ನು ಹ್ಯಾಂಡಲ್ ಮಾಡುವಾಗ, ಸ್ಟ್ರೆಸ್ ಅಂತ ಬಂದಾಗ ಅಡ್ರಿನಲಿನ್ ಗ್ಲ್ಯಾಂಡ್ ಏನಿದೆ ಅದಕ್ಕೆ ನೇರವಾಗಿ ಸಂಬಂಧಪಟ್ಟಿರುವಂಥ ವಿಚಾರ. ಅದರಲ್ಲಿ ನಮಗೆ ಎರಡು ಪ್ರಮುಖವಾದ ಹಾರ್ಮೋನ್ಗಳು ಈ ಸಂದರ್ಭದಲ್ಲಿ ಕೆಲಸ ಮಾಡುತ್ತೆ. ಒಂದು ಅಡ್ರಿನಲಿನ್, ಇನ್ನೊಂದು ಕಾರ್ಟಿಸಾಲ್. ಈ ಅಡ್ರಿನಲಿನ್ ಏನಿದೆ ಇದು ಇಂಟರ್ನಲಿ ವರ್ಕ್ ಮಾಡಿದ್ರೆ ಅಥವಾ ಇಂಟರ್ನಲ್ ಸಿಸ್ಟಮ್ ಸಿಸ್ಟಮ್ಯಾಟಿಕ್ ವರ್ಕ್ ನೋಡಿಕೊಂಡ್ರೆ, ಈ ಕಾರ್ಟಿಸೋಲ್ ಏನಿದೆ ಅದು ಸ್ಟ್ರೆಸ್ಸಿಂದ ಆಗುವಂಥ ಅಥವಾ ಹೊರಗಡೆಯಿಂದ ಏನು ವರ್ಕ್ ಆಗಬೇಕು ದೇಹದ ಇದರಲ್ಲಿ ಏನು ರಕ್ತದಲ್ಲಿ ಪರಿಚಲನೆಯಲ್ಲಿ ಏನು ಯಾವ ರೀತಿ ಸಕ್ಕರೆಯ ಅಂಶ ಏರಿಕೆ ಆಗುತ್ತೆ ಅದನ್ನು ಅದು ಅಂದರೆ ಅಥವಾ ಫ್ಲೈಟ್ ಆ್ಯಂಡ್ ಫೈಟ್ ಮೋಡ್ ಅಂತ ಏನು ನಾವು ಹೇಳ್ತೀವಿ, ಈ ಥರದ ಮೋಡಲ್ಲಿ ಅಥವಾ ನಮ್ಮ ದೇಹ ಅದಕ್ಕೆ ಸ್ಪಂದಿಸುವ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಈ ಕಾರ್ಟಿಸೋಲ್ ಸಹಾಯ ಮಾಡುತ್ತೆ. ಇನ್ನು ಸ್ಟ್ರೆಸ್ ಅಂತ ಬಂದಾಗ ನಾವು ನ್ಯೂಟ್ರಿಯೆಂಟ್ಸ್ನ ಕೊರತೆ ಆಗುವಂಥದ್ದು ಅಂತ ಬಂದು ಅದರಲ್ಲಿ ಪ್ರಮುಖವಾಗಿ ನಾವು ನೋಡೋದಾದರೆ ಪೊಟ್ಯಾಷಿಯಂನ ಕೊರತೆ. ಈ ಪೊಟ್ಯಾಷಿಯಂನ ಕೊರತೆ ಎದ್ದು ಕಾಣುತ್ತೆ. ಈ ಪೊಟ್ಯಾಷಿಯಂನ ಕೊರತೆ ಎದ್ದು ಕಂಡಾಗ ಇನ್ನೊಂದು ಅಂಶ ಜಾಸ್ತಿ ಆಗುತ್ತೆ, ಅದು ಯಾವುದು ಅಂದರೆ ಸೋಡಿಯಂ. ಅಂದರೆ ಸಾಮಾನ್ಯವಾಗಿ ದೇಹದಲ್ಲಿ ಪೊಟ್ಯಾಷಿಯಂ ಮತ್ತು ಸೋಡಿಯಂ ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡಬೇಕಾಗುತ್ತೆ. ಆಗ ನಮ್ಮ ಎಲೆಕ್ಟ್ರೋಲೈಟ್ ಬ್ಯಾಲೆನ್ಸ್ ಅಥವಾ ನಮ್ಮ ಎನರ್ಜಿ ಬ್ಯಾಲೆನ್ಸ್ ಅಥವಾ ಇಡೀ ದೇಹದ ಕಾರ್ಯ ಸರಿಯಾದ ರೀತಿಯಲ್ಲಿ ಸಾಗಲಿಕ್ಕೆ ಸಹಕಾರಿಯಾಗುತ್ತೆ. ಇದು ಪೊಟ್ಯಾಷಿಯಂನ ಡೆಫಿಷಿಯನ್ಸಿ ಅಥವಾ ಪೊಟ್ಯಾಷಿಯಂನ ಕೊರತೆ ಆದಾಗ ಆಟೋಮ್ಯಾಟಿಕಲಿ ಏನಾಗುತ್ತೆ, ಆಗ ನಮ್ಮ ಸೋಡಿಯಂನ ರಿಟೆನ್ಷನ್ ಜಾಸ್ತಿ ಆಗುತ್ತೆ, ಈ ಸೋಡಿಯಂ ಕಂಟೆಂಟ್ ಜಾಸ್ತಿ ಆಗುತ್ತೆ. ಈ ಸೋಡಿಯಂ ಕಂಟೆಂಟ್ ಜಾಸ್ತಿ ಆಗ್ತಾ ಹೋದಾಗೆ ನಮಗೆ ಮೊದಲು ಕಾಣಿಸ್ಕೊಳ್ಳುವಂಥದ್ದು ಅಂದರೆ ಹೈಪರ್ ಟೆನ್ಷನ್ ಅಥವಾ high blood pressure, high B P. ಹಾಗಾಗಿ ಯಾವಾಗ ನಮಗೆ ಸ್ಟ್ರೆಸ್ ತುಂಬ ಆಗಿರುತ್ತೆ ಅಂದರೆ ನಾವು ತುಂಬ ಒತ್ತಡದಲ್ಲಿರ್ತೀವಿ, ಆಗ ನಮ್ಮ ದೇಹಕ್ಕೆ ಜಾಸ್ತಿ ಜಾಸ್ತಿ ಪೊಟ್ಯಾಷಿಯಂನ ಅವಶ್ಯಕತೆ ಇರುತ್ತೆ. ಅಂದರೆ ನಾವು ತಿನ್ನುವ ಆಹಾರದಲ್ಲಿ ಪೊಟ್ಯಾಷಿಯಂ ಕಂಟೆಂಟ್ ಇರುವಂಥ ಆಹಾರವನ್ನು ಜಾಸ್ತಿ ತಿನ್ನಬೇಕಾಗುತ್ತೆ. ಬಟ್ ನಾವು ಅಂದರೆ ನಾವು ಸಾಮಾನ್ಯವಾಗಿ ಸೋಡಿಯಮನ್ನು ಕಟ್ ಮಾಡಬೇಕಾಗುತ್ತೆ ಅಂತ ಹೇಳ್ಬೋದು, ಅಥವಾ ಉಪ್ಪಿನ ಅಂಶ ಅಥವಾ ಸೋಡಿಯಂ ಕಂಟೆಂಟ್ ಇರುವಂಥ ಆಹಾರವನ್ನು ಕಟ್ ಮಾಡಬೇಕಾಗುತ್ತೆ. ಬಟ್ ನಾವೇನು ಮಾಡ್ತಿದ್ದೀವಿ ಅಂತಂದರೆ, ನಾವು ಅತಿ ಹೆಚ್ಚು ಸ್ಟ್ರೆಸ್ಗೆ ಒಳಗಾದಾಗ ಬಹಳಷ್ಟು ಜನ, ಬಹುತೇಕರು ಅಂದರೆ ತೊಂಬತ್ತು ಶೇಕಡ ಜನ ಏನು ಮಾಡ್ತಾರೆ ಅಂದರೆ ಸ್ಟ್ರೆಸ್ಗೆ ಒಳಗಾದಾಗ ಆಟೋಮ್ಯಾಟಿಕಲಿ ನಮಗೆ ಬಾಯಿ ರುಚಿಗೆ ಏನು ಆಹಾರ ಸಿಗುತ್ತೆ, ಕೆಲಸದ ಒತ್ತಡದಿಂದಲೇ ಇರ್ಬೋದು ಅಥವಾ ಬೇರೆ ಎಲ್ಲೋ ಹೊರಗಡೆಯಿಂದ ಏನೋ ಒತ್ತಡ ಇರ್ಬೋದು ಅಥವಾ ಮನೆಯಲ್ಲೇ ಏನಾದರೂ ಸಮಸ್ಯೆ ಇರ್ಬೋದು, ಎಂಥ ಸಂದರ್ಭದಲ್ಲೂ ಕೂಡ ನಮಗೆ ಸ್ಟ್ರೆಸ್ ಆದ ತಕ್ಷಣ ನಾವು ಯಾವುದು ಕೈಗೆ ಸಿಗುತ್ತೆ, ಈಗ ಚಿಪ್ಸ್ ಇರ್ಬೋದು ಅಥವಾ ಬೇಕ್ಡ್ ಫುಡ್ ಇರ್ಬೋದು ಅಥವಾ ಸ್ನ್ಯಾಕ್ಸ್ ಇರ್ಬೋದು ಅಥವಾ ಬೇಕ್ರಿ ಐಟಮ್ಸ್ ಇರ್ಬೋದು, ಈ ಥರ ಬಾಯಿ ರುಚಿಗೆ ಕೊಡುವಂಥ ಅಥವಾ ಸ್ವೀಟ್ಸ್ ಅಥವಾ ರಿಫೈನ್ಡ್ ಫ್ಲೋ ಫ್ಲವರಿಂದ ಮಾಡಿರುವಂಥ ಆಹಾರಗಳಿರ್ಬೋದು, ಈ ಥರದ ಆಹಾರಗಳನ್ನು ಜಾಸ್ತಿ ಜಾಸ್ತಿ ತಿಂತೇವೆ. ಅಂದರೆ ನಾವು ಬೇಸಿಕಲಿ ಕೊಡಬೇಕಾಗಿರುವಂಥದ್ದು ಜಾಸ್ತಿ ಪೊಟ್ಯಾಷಿಯಮ್ ಇರುವಂಥ ಜಾಸ್ತಿ ಸತ್ವಯುತ ಆಹಾರವನ್ನು ಕೊಡಬೇಕು. ಅದರ ಬದಲಾಗಿ ನಾವೇನು ಮಾಡ್ತೀವಿ, ನಮಗೆ ಯಾವುದು ಕೈಗೆ ಸಿಗುತ್ತೋ, ಯಾವುದು ತುಂಬ ಟೇಸ್ಟಿ ಅನಿಸುತ್ತೆ ನಾಲಿಗೆಗೆ ಅಂಥ ಆಹಾರಗಳನ್ನು, ಎಸ್ಪೆಷಲಿ ನಾಲಿಗೆಗೆ ಟೇಸ್ಟಿ ಅನಿಸುವಂಥದ್ದು ಒಂದು ಅದರಲ್ಲಿ ಟೇಸ್ಟ್ ಮೇಕರ್ ಇರುವಂಥ ಆಹಾರ ಇರ್ಬೋದು ಅಥವಾ ಎಮ್ ಎಸ್ ಜಿ ಪ್ರಾಡಕ್ಟ್ಸ್ ಇರ್ಬೋದು ಅಥವಾ ಬೆ ಇದು ಸಕ್ಕರೆ ಅಥವಾ ಉಪ್ಪಿನ ಅಂಶ ಇರ್ಬೋದು, ಅದು ಜಾಸ್ತಿ ಇರುವಂಥ ಆಹಾರವನ್ನು ನಾವು ತಗೊಳ್ತೀವಿ. ಅಂದರೆ ನಾವು ಮಾಡಬೇಕಾಗಿರೋದಕ್ಕೆ ಉಲ್ಟಾ ಅಥವಾ ಅದಕ್ಕೆ ತದ್ವಿರುದ್ಧವಾಗಿ ಏನು ಬೇಕು ಅದನ್ನು ಮಾಡ್ತೀವಿ ಅಂತ ಆಯಿತು. ಸೊ ಬೇಸಿಕಲಿ ನಾವು ಸ್ಟ್ರೆಸ್ಸಲ್ಲಿದ್ದಾಗ ನಾವು ಬಹಳ ಒಳ್ಳೆಯ ಆಹಾರಗಳನ್ನು ತಗೋಬೇಕಾಗುತ್ತೆ. ಇದು ಪ್ರಮುಖವಾದ ಒಂದು ಅಂಶ. ಇನ್ನೊಂದು, ನಾವು ಸ್ಟ್ರೆಸ್ಸಲ್ಲಿದ್ದಾಗ ಸಾಮಾನ್ಯವಾಗಿ ಪ್ರೋಟೀನಿನ ಇಂಟೇಕ್, ಬಹು ಬಹುತೇಕ ಜನರಿಗೆ ಪ್ರೋಟೀನ್ ಅನ್ನೋದು ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಳ್ಳುವ ರೀತಿಯಲ್ಲಿ ಆಹಾರದಲ್ಲಿರುತ್ತೆ. ಪ್ರೋಟೀನ್ ನಮ್ಮ ದಿನ ದಿನನಿತ್ಯದ ಆಹಾರ ಆಗಬೇಕು ಅನ್ನುವ ಕಾನ್ಸೆಪ್ಟೇ ಭಾರತದಲ್ಲಿ ಬಹುತೇಕ ಜನರಿಗಿಲ್ಲ. ಅಂಥದ್ರಲ್ಲಿ ಸ್ಟ್ರೆಸ್ಸಲ್ಲಿ ಬಿದ್ದಾಗ ಅಥವಾ ಸ್ಟ್ರೆಸ್ಸಲ್ಲಿ ನಾವು ಒದ್ದಾಡ್ತಿರುವಾಗ ನಾವು ಪ್ರೋಟೀನನ್ನು ಸಂಪೂರ್ಣವಾಗಿ ಮರೆತು ಬಿಟ್ಟಿರ್ತೀವಿ. ಬೇಸಿಕಲಿ ನಾವು ಆ ಸಂದರ್ಭದಲ್ಲಿ ಪ್ರೋಟೀನನ್ನು ಕಟ್ ಮಾಡೋದಲ್ಲ, ಪ್ರೋಟೀನನ್ನು ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಬಟ್ ನಾವು ಆ ಸಂದರ್ಭದಲ್ಲಿ ಪ್ರೋಟೀನನ್ನು ಸಂಪೂರ್ಣವಾಗಿ ಕಟ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಪ್ರೋಟೀನ್ ಜೊತೆಗೆ ಈ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಅಥವಾ ಈ ಥರದ್ದು ತೊಗೊಳ್ಳೋದ್ರಿಂದ, ಈ ಪ್ರೋಟೀನಲ್ಲಿ ಬೇಸಿಕಲಿ ನಾವು ರೆಡ್ ಮೀಟ್ ಅಂತ ಇಟ್ಕೊಳ್ಳಿ ಅಥವಾ ಯಾವುದಾದ್ರೂ ಮೀಟ್, ಯಾವುದಾದ್ರೂ ಮಾಂಸಾಹಾರ ಏನಿದೆ ಅದರಲ್ಲಿ ನಿಮಗೆ ಜಿಂಕ್ ಸಿಗುವ ಜಿಂಕ್ ಬೇಕಾಗಿರುವಂಥ ದೇಹಕ್ಕೆ ಪ್ರಮುಖವಾಗಿ ಸ್ಟ್ರೆಸ್ ಬ್ಯಾಲೆನ್ಸ್ ಮಾಡಲಿಕ್ಕೆ ಬೇಕಾಗುವಂಥ ಜಿಂಕ್ನ ಅಂಶ ಇರುತ್ತೆ. ಇನ್ನು ಅದರ ಜೊತೆಗೆ ಅಮೈನೋ ಆ್ಯಸಿಡ್ಸ್ ಅಥವಾ ಪ್ರೋಟೀನಿನ ಕಂಟೆಂಟ್ ಎಲ್ಲವೂ ಇರುತ್ತೆ, ಎಲ್ಲ ಅಮೈನೋ ಆ್ಯಸಿಡ್ಸ್ ಕೂಡ ಅದರಲ್ಲಿರುತ್ತೆ. ಇನ್ನು ಅದಕ್ಕೆ ಅದರ ಜೊತೆಗೆ ಬಿ ಒನ್, ನಾನು ಆಗಲೇ ಬಿ ವೈಟಮಿನ್ ಏನು ಹೇಳಿದೆ, ಅದು ಕೂಡ ನಮಗೆ ಮೀಟ್ ಅಥವಾ ರೆಡ್ ಮೀಟ್ ಅಥವಾ ಯಾವುದೇ ರೂಪದ ಮಾಂಸಾಹಾರದಲ್ಲಿ ಸಿಗುತ್ತೆ. ನಮಗೆ ಈ ಅಂಶಗಳು ನಮ್ಮ ಸ್ಟ್ರೆಸ್ಸನ್ನು ಕಂಟ್ರೋಲ್ ಮಾಡಲಿಕ್ಕೆ ಅಥವಾ ಸ್ಟ್ರೆಸ್ಸಿನ ಪರಿಣಾಮದಿಂದ ಹೊರಗೆ ಬರಲಿಕ್ಕೆ ಸಹಕಾರಿಯಾಗುವಂಥದ್ದು. ಅದು ನಮಗೆ ಮಾಂಸಾಹಾರದಲ್ಲಿದ್ದರೂ ಕೂಡ ನಾವು ಅದನ್ನು ಬಹುತೇಕ ಜನ ಅದನ್ನು ಕಟ್ ಮಾಡಿರ್ತೀವಿ, ಅಥವಾ ಪ್ರೋಟೀನ್ನ ಕಂಟೆಂಟ್ ಇರುವಂಥ ಆಹಾರದಲ್ಲಿ ಇದ್ದರೂ ಕೂಡ ಅದನ್ನು ಬಹುತೇಕ ಜನ ಕಟ್ ಮಾಡಿರ್ತೀವಿ. ಇನ್ನು ಈ ಪ್ರೋಟೀನ್ಯುಕ್ತ ಆಹಾರದ ಜೊತೆಗೆ ನಾವು ಹಸಿರು ತರಕಾರಿಗಳು ಏನಿದೆ, ಈ ಹಸಿರು ತರಿ ತರಕಾರಿಗಳಿಂದ ತಯಾರಿಸಿದ ಖಾದ್ಯ ಅಥವಾ ಅದರ ಸ್ಯಾಲಡ್ಸ್ ಇರ್ಬೋದು, ಈ ಥರವನ್ನು ಆ್ಯಡ್ ಮಾಡ್ಕೊತಾ ಹೋದರೆ ಅಥವಾ ಇದನ್ನು ಸೇರಿಸ್ಕೊಂಡು ಅವು ಎರಡರ ಕಾಂಬಿನೇಷನಲ್ಲಿ ತಿಂದರೆ ಆಗ ನಮ್ಮ ದೇಹಕ್ಕೆ ಆಗುವಂಥ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಏನಿದೆ ಅದು ಬಹುತೇಕ ತಡೆದ ಹಾಗೆ ಆಗುತ್ತೆ. ಮತ್ತು ಅವೆರಡು ಒಟ್ಟೊಟ್ಟಿಗೆ ಸ್ಟ್ರೆಸ್ಸನ್ನು ಕಂಟ್ರೋಲ್ ಮಾಡೋದರಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಹೇಳ್ಬೋದು. ಈ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಏನಿದೆ ಅಥವಾ ಹಸಿರು ತರಕಾರಿ ಏನಿದೆ, ಇದರಲ್ಲಿ ನಮಗೆ ದೇಹಕ್ಕೆ ಬೇಕಾಗುವಂಥ ಪೊಟ್ಯಾಷಿಯಂ ಮತ್ತು ಮೆಗ್ನೀಷಿಯಂನ ಅಂಶ ಏನಿದೆ ಅದರ ಪೂರೈಕೆ ಕೂಡ ಆದ ಹಾಗೆ ಆಗುತ್ತೆ. ಅಂದರೆ ಒಟ್ಟಾರೆಯಾಗಿ ಮಾಂಸಾಹಾರ ಮತ್ತು ಸಸ್ಯಾಹಾರ ಅಥವಾ ಹಸಿರು ತರಕಾರಿಗಳು ಇದರಲ್ಲಿ ಒಟ್ಟಿಗೆ ಸೇರಿ ನಮ್ಮ ದೇಹಕ್ಕೆ ಸ್ಟ್ರೆಸ್ಸನ್ನು ಮ್ಯಾನೇಜ್ ಮಾಡಲಿಕ್ಕೆ ಪ್ರಮುಖವಾಗಿ ಬೇಕಾಗುವಂಥ ಮೆಗ್ನೀಷಿಯಂ ಇರ್ಬೋದು, ಪೊಟ್ಯಾಷಿಯಂ ಇರ್ಬೋದು, ಜಿಂಕ್ ಇರ್ಬೋದು ಅಥವಾ ಅಮೈನೋ ಆ್ಯಸಿಡ್ಸ್ ಇರ್ಬೋದು ಅಥವಾ ಬಿ ವೈಟಮಿನ್ಸ್ ಇರ್ಬೋದು, ಇವೆಲ್ಲವನ್ನು ಒದಗಿಸುವಂಥ ಒಂದು ಒಂದು ಲೂಪ್ ಅಥವಾ ಒಂದು ಸಿಸ್ಟಮ್ಯಾಟಿಕ್ ಆಗಿ ಕೆಲಸ ಮಾಡುವಂಥ ಕಾರ್ಯ ನಡೆಯುತ್ತೆ. ಹಾಗಾಗಿ ಇವೆರಡನ್ನು ಕಟ್ ಮಾಡೋದಲ್ಲ, ನಮಗೆ ಸ್ಟ್ರೆಸ್ಸಲ್ಲಿದ್ದಾಗ ಇವೆರಡೂ ಅಂಶಗಳನ್ನು ಆಹಾರದಲ್ಲಿ ಜಾಸ್ತಿ ಮಾಡಿಕೊಂಡು ನಾವೇನು ಸ್ಟ್ರೆಸ್ ಆದಾಗ ಬಿಂಜೆ ಈಟಿಂಗ್ ಅಂತ ಮಾಡ್ತೀವಿ, ಅಂದರೆ ನಮಗೆ ಕೈಗೆ ಸಿಕ್ಕಿದ್ದನ್ನು ನಾಲಿಗೆಗೆ ರುಚಿ ಅನಿಸಿದ್ದನ್ನು ತಿಂತೀವಿ, ಅದನ್ನು ಕಟ್ ಮಾಡ್ಕೋಬೇಕಾಗುವಂಥ ಅವಶ್ಯಕತೆ ಇರುತ್ತೆ. ಇನ್ನು ದೇಹದಲ್ಲಿ ಅತಿ ಹೆಚ್ಚಿನ ಸಕ್ಕರೆಯ ಪ್ರಮಾಣ ಇರುವಂಥ ಆಹಾರ ಶೇಖರಣೆ ಆದರೆ ಅಥವಾ ನಾವು ತಿನ್ನುವಂಥ ಆಹಾರದಲ್ಲಿ ಸಕ್ಕರೆಯ ಅಂಶ ಜಾಸ್ತಿ ಇರುವಂಥ ಆಹಾರವೇ ಜಾಸ್ತಿ ಇದ್ದರೆ ಅಂಥ ಆಹಾರಗಳು ತಿಂದಾಗ ನಮ್ಮ ದೇಹದಲ್ಲಿ ಯಾವ ರೀತಿಯಲ್ಲಿ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಆಗುತ್ತೆ ಅಥವಾ ಆಹಾರದ ಸಮತೋಲನ ಕಳೆದುಕೊಳ್ಳುತ್ತೆ ಮತ್ತು ದೇಹಕ್ಕೆ ಬೇಕಾಗುವಂಥ ನ್ಯೂಟ್ರಿಯೆಂಟ್ಸ್ ಅಥವಾ ಪೋಷಕಾಂಶಗಳೇನಿದೆ ಅದರ ಕೊರತೆ ಆಗುತ್ತೋ, ಅದೇ ರೀತಿ ಸ್ಟ್ರೆಸ್ಸಲ್ಲಿ ಮ್ಯಾನೇಜ್ ಮಾಡುವಾಗ ಅಥವಾ ಸ್ಟ್ರೆಸ್ಸನ್ನು ಮ್ಯಾನೇಜ್ ಮಾಡುವಾಗ ನಾವು ಯಾವ ರೀತಿ ಕಾನ್ಸಿಕ್ವೆನ್ಸಸ್ಗೆ ಅಥವಾ ಯಾವ ರೀತಿಯ ತೊಂದರೆಗಳನ್ನು ಅನುಭವಿಸ್ತೀವಿ, ಅದರಿಂದ ಆಗುವಂಥ ಸಮಸ್ಯೆ ಕೂಡ ಎರಡು ಒಂದೇ ರೀತಿಯಲ್ಲಿ ಇರುತ್ತೆ. ಹಾಗಾಗಿ ಸ್ಟ್ರೆಸ್ಗೆ ಮತ್ತು ನಾವು ತಿನ್ನುವ ಸಕ್ಕರೆಯ ಅಂಶ ಇರುವಂಥ ಆಹಾರಕ್ಕೂ ಆಹಾರ ಸಕ್ಕರೆಯ ಅಂಶ ಇರುವಂಥ ಆಹಾರದಿಂದ ಉಂಟಾಗುವ ಸ್ಟ್ರೆಸ್ಗೂ ಎರಡಕ್ಕೂ ಒಂದಕ್ಕೊಂದು ಬಹಳ ಹತ್ತಿರದ ಸಂಬಂಧ ಇದೆ. ಹಾಗಾಗಿ ಇವೆರಡನ್ನೂ ತಗೊಂಡ್ರು ಇವೆರಡೂ ಕೂಡ ಅತಿಯಾದರೆ ದೇಹಕ್ಕೆ ಬಹಳ ಬಹಳ ಹಾನಿಕಾರಕ ಅಂತ ಹೇಳ್ಬೋದು. ಇನ್ನು ನಾನು ಆಗಲೇ ವಿವರಿಸಿದ ಹಾಗೆ ಕೋರ್ಟಿಸೋಲ್ ಏನಿದೆ, ಈ ಹಾರ್ಮೋನ್ ಸ್ಟ್ರೆಸ್ಸನ್ನು ಮ್ಯಾನೇಜ್ ಮಾಡೋದ್ರಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ. ಈಗ ನಾವು ಸಡನ್ನಾಗಿ ಎದ್ದು ನಿಂತ್ಕೊಂಡಿದ್ದೀವಿ, we are going through a chronic stress ಅಂತ ಇಟ್ಕೊಳ್ಳಿ, ಅಥವಾ ನಮ್ಮ ದೇಹ ಬಹಳಷ್ಟು ಸ್ಟ್ರೆಸ್ಫುಲ್ ಸಿಚುವೇಷನ್ನಲ್ಲಿ ಅಥವಾ ನಮ್ಮ ಮೈಂಡ್ ಬಹಳ ಸ್ಟ್ರೆಸ್ಫುಲ್ ಆಗಿದೆ ಅಂಥ ಸಂದರ್ಭದಲ್ಲಿ ನಾವು ಸಡನ್ನಾಗಿ ಎದ್ದು ನಿಂತ್ಕೊಂಡಿದ್ದೀವಿ, ಆಗ ನಮಗೆ ಒಂಥರ ತಲೆ ಸುತ್ತಿದ ಹಾಗೆ ಆಗೋದು, ಅಥವಾ ಆ ಸಂದರ್ಭದಲ್ಲಿ ಬಹುತೇಕ ಅಂಥ ಸಂದರ್ಭಗಳಲ್ಲಿ ಹ್ಯಾಂಡಲ್ ಮಾಡಲಿಕ್ಕೆ ಆಗದೇ ಇರುವಂಥ ಸಿಚುವೇಶನ್ ಇದ್ದರೆ, ಅಥವಾ ಫೇಂಟ್ ಆದ ಹಾಗೆ ಆಗೋದು, ಸಡನ್ನಾಗಿ ತಲೆ ಸುತ್ತು ಬಂದ ಹಾಗೆ ಆಗೋದು, ಈ ಥರದ ಪರಿಸ್ಥಿತಿ ಇದ್ದರೆ ಅಂಥ ಸಂದರ್ಭದಲ್ಲಿ ನಿಮಗೆ ಯಾವುದೋ ಒಂದು ಸ್ಟ್ರೆಸ್ ಬಹುತೇ ಬಹಳ ಕಾಡ್ತಾ ಇದ್ದರೆ ಅಂಥ ಸಂದರ್ಭದಲ್ಲಿ ಈ ಥರದ ಸಿಚುವೇಶನ್ ಆದರೆ, ಅಂದರೆ ತಲೆ ಸುತ್ತು ಬರುವುದು ಅಥವಾ ಡಿಝಿ ಆಗುವಂಥದ್ದು, ಈ ಥರದ ಸಿಚುವೇಶನ್ ಬರುತ್ತೆ ಅಂತಂದರೆ ಅದರ ಅರ್ಥ ದೇಹದಲ್ಲಿ ಕಾರ್ಟಿಸಾಲ್ ಸ್ಟ್ರೆಸ್ನ ಮ್ಯಾನೇಜ್ ಮಾಡೋದ್ರಲ್ಲಿ ಸರಿಯಾದ ಕೆಲಸ ನಿರ್ವಹಿಸ್ತಿಲ್ಲ ಅಂತ ಅರ್ಥ. ಅಂದರೆ ಕಾರ್ಟಿಸಾಲ್ನ ಉತ್ಪಾದನೆಗೂ ಕೂಡ ಅಥವಾ ಕಾರ್ಟಿಸಾಲ್ ಇದ್ದರೂ ಕೂಡ ಅದರ ಕಾರ್ಯ ಸರಿಯಾಗಿ ನಡೀತಾ ಇಲ್ಲ ಅಥವಾ ಅದು ಇನ್ಆ್ಯಕ್ಟಿವ್ ಕಾರ್ಟಿಸೋಲ್ ಸ್ಟೇಟಲ್ಲಿದೆ ಅಂತ ಅರ್ಥ. ಇಂಥ ಸಂದರ್ಭದಲ್ಲಿ ಕೋರ್ಟಿಸೋಲ್ ಅಥವಾ ಅಡ್ರಿನಲಿನ್ ಏನಿದೆ, ಈ ಎರಡೂ ಹಾರ್ಮೋನ್ಗಳು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸುವುದು ಬಹಳ ಬಹಳ ಪ್ರಮುಖವಾಗಿ ಆಗಬೇಕಾಗಿರುವಂಥ ಕೆಲಸ ಆಗಿರುತ್ತೆ. ಇದು ಸರಿಯಾಗಿ ಕಾರ್ಯನಿರ್ವಹಿಸದೇ ಇದ್ದಾಗ ಸ್ಟ್ರೆಸ್ ಇನ್ನೂ ನಮಗೆ ಬೇರೆ ಬೇರೆ ಥರದ ಸಮಸ್ಯೆಗಳನ್ನ ತಂದೊಡ್ಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಂಥ ಸಂದರ್ಭದಲ್ಲಿ ಇವೆಲ್ಲವನ್ನ ಸರಿಯಾಗಿ ಮ್ಯಾನೇಜ್ ಮಾಡಲಿಕ್ಕೆ ಇರಬೇಕಾಗಿರುವಂಥ ಪ್ರಮುಖವಾದ ನ್ಯೂಟ್ರಿಯೆಂಟ್ ಅಂತ ಹೇಳಿದ್ರೆ ಅದು ವೈಟಮಿನ್ ಬಿ ಫೈವ್. ಈ ವೈಟಮಿನ್ ಬಿ ಫೈವ್ ಏನಿದೆ ಇದು ಕೋರ್ಟಿಸೋಲ್ನ ಬ್ಯಾಲೆನ್ಸ್ ಮಾಡಲಿಕ್ಕೆ ಬಹಳ ಪ್ರಮುಖವಾಗಿರುವಂಥ ಒಂದು ನ್ಯೂಟ್ರಿಯೆಂಟ್. ಮತ್ತು ಇದ್ರ ಜೊತೆಗೆ ದೇಹದಲ್ಲಿನ ಇನ್ಫ್ಲಮೇಷನ್, ನಾನು ಆಗಲೇ ಹೇಳಿದೆ, ದೇಹ ಬೇಗ ವೈರಸ್ಗಳ ಅಟ್ಯಾಕ್ಗಳಿಗೆ ತುತ್ತಾಗುತ್ತೆ ಇನ್ಫ್ಲಮೇಟ್ರಿ ಬಾಡಿ ಆದರೆ ಅಥವಾ ಇಮ್ಯೂನ್ ಸಿಸ್ಟಮ್ ಹಾಳಾಗ್ತಾ ಬಂದರೆ. ಸೊ ಈ ಇನ್ಫ್ಲಮೇಷನನ್ನು ತಡೀಲಿಕ್ಕೆ ಬೇಕಾಗುವಂಥ ಎಲ್ಲ ರೀತಿಯಲ್ಲಿ ನೋಡಿಕೊಳ್ಳುವಂಥ ಒಂದು ಕೆಲಸವನ್ನು ಕೂಡ ಈ ವೈಟಮಿನ್ ಬಿ ಫೈವ್ ಮಾಡುತ್ತೆ. ಹಾಗಾಗಿ ಈ ವೈಟಮಿನ್ ಬಿ ಫೈವ್ ಕೂಡ ಬಹಳ ಮುಖ್ಯವಾಗಿ ನಮ್ಮ ದೇಹದಲ್ಲಿ ಇವುಗಳನ್ನೆಲ್ಲ ನೋಡಿಕೊಂಡು ಸ್ಟ್ರೆಸ್ಸನ್ನು ಕಡಿಮೆ ಮಾಡಿಕೊಂಡು ವೈಟಮಿನ್ ಮಿನರಲ್ಸನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಇನ್ಫ್ಲಮೇಷನ್ನ ತಡೆಯುವಂಥ ಕೆಲಸಕ್ಕೆ ಬಹಳ ಬಹಳ ಮುಖ್ಯವಾಗಿ ಬೇಕಿರುವಂಥ ಅಂಶ ಆಗಿದೆ. ಇನ್ನು ಇದರ ಜೊತೆಗೆ ಅಮೈನೋ ಆ್ಯಸಿಡ್ಸ್ ಅಂತ ನಾನು ಆಗಲೇ ಏನು ಹೇಳಿದೆ, ಅಥವಾ ಪ್ರೋಟೀನ್ನಲ್ಲಿರುವಂಥ ಅಮೈನೋ ಆ್ಯಸಿಡ್ಸ್ ಕಂಪ್ಲೀಟ್ಲಿ ಬೇಕಾಗುವಂಥ ಎಲ್ಲ ರೀತಿಯ ಅಮೈನೋ ಆ್ಯಸಿಡ್ಸ್ ಅಂತ ಏನಿದೆ ಅದು ಪ್ರೋಟೀನಲ್ಲಿ ಸಿಗುತ್ತೆ ನಿಮಗೆ. ಅದರಲ್ಲೂ ಆ್ಯನಿಮಲ್ ಪ್ರೋಟೀನ್ ಅಥವಾ ಮೀ ಮೀಟ್ ಪ್ರೋಟೀನಲ್ಲಿ ನಿಮಗೆ ಅವೆಲ್ಲವೂ ಸಿಗುತ್ತೆ. ಅವು ಕೂಡ ನಮ್ಮ ದೇಹದಲ್ಲಿ ಕೋರ್ಟಿಸೋಲ್ನ ಬ್ಯಾಲೆನ್ಸ್ ಮಾಡಲಿಕ್ಕೆ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ, ಅಥವಾ ಕೋರ್ಟಿಸೋಲ್ನ ಫಂಕ್ಷನನ್ನು ಸರಿಯಾಗಿ ಇಟ್ಕೊಳ್ಳಿಕ್ಕೆ ಅದರ ಪಾತ್ರ ಕೂಡ ಬಹಳ ದೊಡ್ಡದು. ಹಾಗಾಗಿ ಒಟ್ಟಾರೆಯಾಗಿ ಈ ಎಲ್ಲ ವೈಟಮಿನ್ಸ್ ಅಥವಾ ಮಿನರಲ್ಸ್ ನಾನೇನಾಗಲೇ ಹೇಳಿದೆ, ಮೆಗ್ನೀಷಿಯಮ್ ಇರ್ಬೋದು, ಪೊಟ್ಯಾಷಿಯಮ್ ಇರ್ಬೋದು, ಅಥವಾ ವೈಟಮಿನ್ ಬಿ ಒನ್ ಇರ್ಬೋದು, ಬಿ ಫೈವ್ ಇರ್ಬೋದು, ಜಿಂಕ್ ಇರ್ಬೋದು, ಇವೆಲ್ಲವೂ ಏನಿದೆ ಇವೆಲ್ಲವೂ ಜೊತೆಗೆ ನಮಗೆ ಪ್ರೋಟೀನ್, ಪ್ರೋಟೀನ್ನಲ್ಲಿರುವಂಥ ಅಮೈನೋ ಆ್ಯಸಿಡ್ಸ್ ಇವೆಲ್ಲವೂ ಒಟ್ಟಾರೆಯಾಗಿ ಇದ್ದರೆ ನಮ್ಮ ದೇಹದ ಕೋರ್ಟಿಸೋಲನ್ನು ಅಥವಾ ನಮ್ಮ ದೇಹದ ಸ್ಟ್ರೆಸ್ಸನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಅಥವಾ ಮ್ಯಾನೇಜ್ ಮಾಡಲಿಕ್ಕೆ ಮತ್ತು ಅದರಿಂದ ಆಗುವಂಥ ಅನೇಕ ಕಾಂಪ್ಲಿಕೇಶನ್ಸ್ಗಳಿಂದ ಅದನ್ನು ತಡಿಲಿಕ್ಕೆ ಸಹಕಾರಿಯಾಗುತ್ತೆ. ಹಾಗಂತ ಹೇಳಿ ಪ್ರೋಟೀನ್ ಬೇಕು ಅಂತ ಅಂದ್ಬಿಟ್ಟು ಎಕ್ಸೆಸ್ ಪ್ರೋಟೀನ್ ಏನು ತಿಂತೀವಲ್ಲ ಅದು ಕೂಡ ನಮ್ಮ ದೇಹಕ್ಕೆ ಲೋಡ್ ಆಗುತ್ತೆ. ಎಕ್ಸೆಸ್ ಪ್ರೋಟೀನ್ ಅಲ್ಲ, ಎಷ್ಟು ಅವಶ್ಯಕತೆ ಇದೆ ಅಷ್ಟು ಪ್ರೋಟೀನನ್ನು ನಾವು ಖಂಡಿತವಾಗ್ಲೂ ಆಹಾರದ ಜೊತೆಗೆ ಸೇವಿಸಬೇಕಾಗುತ್ತೆ. ಇನ್ನು ಇದು ಅಲ್ಲದೆ ಬೇರೆ ಯಾವ ಎರಡು ನ್ಯೂಟ್ರಿಯೆಂಟ್ಸ್ಗಳು ನಮಗೆ ಸ್ಟ್ರೆಸ್ಸನ್ನು ಮ್ಯಾನೇಜ್ ಮಾಡೋದಕ್ಕೆ ಅಥವಾ ಅದರ ಡೆಫಿಷಿಯನ್ಸಿ ಆದರೆ ನಮ್ಮ ಸ್ಟ್ರೆಸ್ನಿಂದ ಆಗುವಂಥ ಕಾಂಪ್ಲಿಕೇಶನ್ಸ್ಗಳಿಗೆ ಜಾಸ್ತಿ ಕಾರಣ ಆಗುತ್ತೆ ಮತ್ತು ಅದರಿಂದ ನಮ್ಮ ದೇಹಾರೋಗ್ಯ ಹದಗೆಡುತ್ತೆ ಅನ್ನೋದನ್ನು ತಿಳ್ಕೊಬೇಕಾದ್ರೆ ಮುಂದಿನ ಎಪಿಸೋಡನ್ನು ನೋಡಿ. ಇದು ಇವತ್ತಿನ ವಿಶೇಷ. Thank you.